ಅಯ್ಯೋ, ಏನ್ರಿ ಚೋಟು ಡಾನ್, ಯಾಕೆ ಎಲ್ಲಿ ಹತ್ಕೊಂತ ಕುತ್ಕೊಂಡ್ಬಿಟ್ಟಿರಲ್ಲ ನೀವು? ಬನ್ನಿ, ಕ್ಲಾಸಿಗೆ ಹೋಗೋಣ. ಇವತ್ತು ಕಿರಣನ್ ಸೆಮಿನಾರ್ ಇದೆ.
ಏನಿಲ್ಲ ಕಣಣ್ಣ, ಬೇಜಾರಾಗ್ಬಿಡತ್ತೆ ನನಗೆ.
ಅಯ್ಯೋ, ಹೌದಾ? ಅಳೋದ್ ನಿಲ್ಸು ಮೊದಲು ನೀನು. ಏನಾಯ್ತು ಅಂತ ಹೇಳು.
ಏನಿಲ್ಲ ಕಣಣ್ಣ, ಎಲ್ಲರೂ ನಮ್ಮ ವಿಡಿಯೋಸ್ ನೋಡ್ತಾರೆ, ಹಂಗೆ ಹೋಗ್ತಾರೆ, ಯಾರು ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ ಅಂತಾರೆ. ಏನು ಮಾಡಲಿ ಅಣ್ಣ? ನನಗೆ ನೋಡಿ ನೋಡಿ ಬೇಜಾರಾಗ್ಬಿಡತ್ತಣ್ಣ.
ಏ, ಹಾಗೇನಿಲ್ಲ ಕಣೋ, ತುಂಬ ಒಳ್ಳೆಯವರು. ನಮ್ಮ ವೀಡಿಯೋಸ್ ನೋಡೋರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊತಾರೆ ಕಣೋ. ಅದು ಹೆಂಗಂತ ನೀನು ಹೇಳ್ಕೊಡೋ ಅವ್ರಿಗೆ, ಮಾಡ್ಕೊಳ್ತಾರೆ.
ಹ್ಞೂ ಅಣ್ಣ, ಹೇಳ್ಕೊಂಡು ಕೊಡ್ತೀನಿ.
ಸರಿ ಬಾರಪ್ಪ, ಹೇಳಿ ಬೇಗ, ಕ್ಲಾಸಿಗೆ ಹೋಗೋಣ, ಟೈಮ್ ಆಗುತ್ತೆ. ನಿಮ್ಮ ಕಿರಣಣ್ಣಂದು ಇವತ್ತು ಸೆಮಿನಾರ್ ಇದೆ.
ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದೀರೋ, ನಮ್ಮ ವಿಡಿಯೋ ಕೆಳಗಡೆ ನಮ್ಮ ಚಾನಲ್ ನೇಮ್ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದನ್ನು ಒತ್ಬಿಡಿ. ನೆಕ್ಸ್ಟು ಬೆಲ್ ಐಕಾನ್ ಬರುತ್ತೆ, ಅದನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ವಿಡಿಯೋನ ನೀವೇ ಮೊದಲು ನೋಡ್ಬೋದು.
ಹ್ಞೂ, ಸರಿ ಬಾರಪ್ಪ, ಆಯ್ತು ಹೋಗೋಣ, ಟೈಮ್ ಆಯ್ತು ಕ್ಲಾಸಿಗೆ.
ಹ್ಞೂ, ನಡಿಯಣ್ಣ, ಹೋಗೋಣ. ಇವತ್ತು ನಮ್ಮ ಕಿರಣ್ ಸೆಮಿನಾರ್ ಇದೆ. ಇವತ್ತು ಯಾರ್ದು ಸೆಮಿನಾರು? ಬನ್ನಿ ಮಾಡಿ.
ಮ್ಯಾಮ್, ನಿನ್ನೆ ನಮ್ದಿತ್ತು ಮ್ಯಾಮ್, ಮುಗೀತು. ಇವತ್ತು ಕಿರಣಂದಿದೆ ಮ್ಯಾಮ್.
ಬಾ ಕಿರಣ್, ಕ್ಲಾಸ್ ಮಾಡು.
ಹಾಂ ಮ್ಯಾಮ್, ಬಂದೆ.
ಏ, ಯಾರು ನಗೋದು? ಸುಮ್ಮನೆ ಕ್ಲಾಸ್ ಕೇಳಿ. ಕಂಟಿನ್ಯೂ.
ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್. ನಾನಿವತ್ತು ಯಾವುದ್ರ ಬಗ್ಗೆ ಕ್ಲಾಸ್ ಮಾಡ್ತಾ ಇದ್ದೀನಿ ಅಂದರೆ, ಕೈನ ಹೇಗೆ ತೊಳಿಬೇಕು ಅಂತ.
ಅಯ್ಯೋ, ಕೈ ತೊಳೆಯೋದನ್ನ ಕ್ಲಾಸ್ ಮಾಡ್ತೀಯಲ್ಲಣ್ಣ, ಇನ್ನು ಏನೇನು ತೊಳಿಬೇಕು ಅಂತ ಕ್ಲಾಸ್ ಮಾಡ್ತೀಯೋ ನೀನು?
ಏಯ್, stand up on the bench. ನಿಂಗಿದು ಬೇಕಿತ್ತೇನೋ ಚೋಟ ಡಾನ್? ನಿಂತ್ಕೋ ಈಗ.
Ma'am, please ma'am, sorry ma'am.
Kiran, continue your class. ಹ್ಞೂ, ಸರಿ ಮ್ಯಾಮ್. ಕ್ಲಾಸ್ ಮಾಡ್ತಾ ಇರು, ಗಲಾಟೆ ಮಾಡಿಸ್ಬೇಡ. ಇಲ್ಲೇ ಸ್ಟಾಫ್ ರೂಮ್ಗೆ ಹೋಗಿ ಬರ್ತೀನಿ.
ನಮ್ಗೆ ಗೊತ್ತಲ್ಲ, ನಾವು ಕುತ್ಕೊಳ್ಳೋದೇ ಈಗ.
ಲೇ ಚೋಟು ಡಾನ್, ಮ್ಯಾಮ್ ಬಂದರೆ ಬೈತಾರೆ ಕಣೋ, ನಿಂತ್ಕೊಳ್ಳು ಪ್ಲೀಸ್. ಇಲ್ಲಿ ಅವ್ನು ಬಿಟ್ಟಾಕಿ, ಮ್ಯಾಮ್ ಬರೋದ್ರೊಳಗೆ ಕ್ಲಾಸ್ ಮುಗ್ಸಲೇ. ಹಾಂ, ನೋಡಿ, ಊಟಕ್ಕಿಂತ ಮುಂಚೆ ಕೈ ತೊಳಿಬೇಕು.
ಅಣ್ಣ, ಕಾಲು ತೊಳೆಯೋದು ಬೇಡ ಅಣ್ಣ ಊಟಕ್ಕಿಂತ ಮುಂಚೆ?
ನಾವು ಕೈ ತೊಳೆಯುವಾಗ ವೈಜ್ಞಾನಿಕ ವಿಧಾನಗಳನ್ನು ಬಳಸಿ ಕೈ ತೊಳಿಬೇಕು.
ಓ, ಹೌದೇನಣ್ಣ? ಹಾಗಾದ್ರೆ ಏನೇನು ತೊಳಿಬೇಕಾದ್ರೆ ವೈಜ್ಞಾನಿಕ ವಿಧಾನಗಳನ್ನು ಬಳಸ್ಬೇಕಣ್ಣ?
ನೆಕ್ಸ್ಟು ಸೋಪ್ ಹಾಕಿ ಕೈ ತೊಳಿಬೇಕು.
ಮೈ ತೊಳೆಯೋಕೆ ಸೋಪ್ ಇಲ್ಲ ಅಂತತೆ ನಮ್ಮಮ್ಮ. ಕೈಗೇನಾದ್ರೂ ಸೋಪ್ ಹಾಕಿದ್ರೆ ಮುಗೀತು ಕತೆ ಮನೆಗೆ.
ಅಯ್ಯೋ ಬಡ್ಡಿ ಮಗನೇ, ಮುಚ್ಕೊಂಡು ಕ್ಲಾಸ್ ಕೇಳೋ, ನಿನಗೆ ಏನಾಗಿತ್ತು? ಆಮೇಲೆ ನೊರೆ ಬರೋವರೆಗೂ ಎರಡು ಕೈನ ಜೋರಾಗಿ ಉಜ್ಜಬೇಕು.
ನೊರೆ ಬಂದು ಸಿಂಕೆಲ್ಲ ತುಂಬಿ ಕೆಳಗೆ ಬರ್ಬೇಕು ನೋಡು.
ಲೇ, ಎಲ್ಲರೂ ಸುಮ್ಮನೆ ಕುತ್ಕೊಂಡಾರೆ, ನೀನ್ ಯಾಕಲೆ ಈ ಥರ ಮಾಡ್ತಿದೀಯಾ? ಕ್ಲಾಸ್ ಮಾಡಕ್ ಬೇಡ ಮಾರಯ್ಯ.
ಅಣ್ಣ, ಅವರೆಲ್ಲ ನಿದ್ದೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ ಅಣ್ಣ. ನಾನು ಮಾತ್ರ ಕರೆಕ್ಟಾಗಿ ಕ್ಲಾಸ್ ಕೇಳ್ತಿದ್ದೀನಿ, ಅದಕ್ಕೆ ನಾನು ಕ್ವಶನ್ ಕೇಳ್ತಿದ್ದೀನಿ.
ಏ, ಏನದು ಗಲಾಟೆ? ಏನು ಮಾಡ್ತಿದ್ದೀರಾ? ಮ್ಯಾಮ್, ಕ್ಲಾಸ್ ಮಾಡುವಾಗ ಮಧ್ಯೆ ಮಧ್ಯೆ ಸುಮ್ಮನೆ ಸುಮ್ಮನೆ ಏನೇನೋ ಕೇಳ್ತಾನೆ ಮ್ಯಾಮ್ ಅವನು ಚೋಟ ಡಾನು. ಹೌದಾ? ಏಯ್, ಸ್ಟ್ಯಾಂಡ್ ಅಪ್ ಸ್ಟುಪಿಡ್ ಫೆಲೋ. ನೀನು ಕ್ಲಾಸಿಗೆ ಬಂದರೆ ಇದೇ ನೋಡು ನಿಂದು. ಹೇಳು, what is your full form of India?
Ma'am, ಅದು I for Inchara, N for Neeli, D for Dimpy, I for Indira, A for Ambika.
ನಿನ್ನ ತಲೆಯಲ್ಲಿ ಬರೀ ಹುಡುಗಿರ ಹೆಸರು ತುಂಬ್ಕೊಂಬಿಟ್ಟೆ ನೋಡು ಅಲ್ಲ. ಏ, ನೆಕ್ಸ್ಟ್ ಹೇಳೋ ನೀನು, ಎದ್ದೇಳ ಮೇಲೆ. ಮ್ಯಾಮ್. ಹ್ಞೂನಪ್ಪ, ಹೇಳಪ್ಪ ಮುಂದಕ್ಕೆ.
I for independent, N for national, D for democratic, I for intelligent, A for area. Independent, national, democratic, intelligent, area ma'am.
ನಾಲಿಗೆನ ಚೆನ್ನಾಗಿ ಉಪ್ಪಾಕಿ ತಿಕ್ಕಬೇಕು. ಅದು ಇಂಟೆಲಿಜೆಂಟ್ ಅಲ್ಲ, ಇಂಟೆಲಿಜೆಂಟ್.
ಸರಿ ಮ್ಯಾಮ್, ಆಯಿತು.
ನೀನು ಕೂತ್ಕೋ.
Thank you ma'am.
Hello sir, ನಿಮ್ಮ ಪಕ್ಕದವ್ರನ್ನ ನೋಡಿ ಕಲ್ತ್ಕೊಳ್ಳಿ ಸರ್. ನಿದ್ದೆ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ.
ಹ್ಞೂ ಮ್ಯಾಮ್, ನೋಡಿ ಕಲ್ತ್ಕೊಂಡಿರೋದಕ್ಕೆ ಅವನ ಪಕ್ಕ ಕ್ಲಾಸು, ನಾನು ಪಕ್ಕ ಮಾಸು. ನಾವಂದ್ರೆ ಸುಮ್ಮನೆನಾ?
ಹ್ಞೂನಪ್ಪ, ನೀನಂದರೆ ಸುಮ್ಮನೆ ಅಲ್ಲ. ನಾಳೆ ಬರುವಾಗ ಇವತ್ತು ಕಿರಣ ಮಾಡಿರೋ ಕ್ಲಾಸ್ನ 20 ಸರಿ ಬರ್ಕೊಂಬಂದರೆ ಮಾತ್ರ ನಿನಗೆ ಕ್ಲಾಸಿಗೆ ಅಲೋ ಮಾಡ್ತೀನಿ. ಇಲ್ಲಾಂದರೆ ಜೊತೆಗೆ ನಿಮ್ಮ ಪೇರೆಂಟ್ಸ್ನ ಕರ್ಕೊಂಬರ್ಬೇಕು ನೀನು.
ಲೇ ಚೋಟ, ನಾನು ಅದಕ್ಕೆ ಹೇಳಿದ್ದು ಮುಚ್ಕೊಂಡು ಕೂತ್ಕೊಳ್ಳಲೆ ಅಂತ.
ಮುಗೀತಾ ಕಿರಣ್ ಕ್ಲಾಸು? ಹಾಂ ಮ್ಯಾಮ್, ಮುಗೀತು. Okay student, see you next class.
ಹೇ, ಕೇಳ್ರೋ ಇಲ್ಲಿ.
ಲೇ, ಇವನೇನೋ ಈಗಿನ ಕಿಸ್ಗಂತ ನಿಂತ್ಕೊಂಡಿದ್ದಾಲೆ, ಅಲ್ಲಿ ಹೋಗಿದ್ದಾನೆ.
ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಇರೋದೇ ಹಿಂಗೆ ಹೆಂಗೆ ನಾನು 20 ಸರಿ ಬರಿಬೇಕಂತ ಹೋಮ್ವರ್ಕ್. ನಮ್ಮಪ್ಪ ಹೇಳಿದ್ರೆ ಮಾರ ಕ್ಯಾಮ್ ಇಲ್ಲೇನೋ ಅಂತ ಕೇಳ್ತಾನೆ. ಇವ್ರಿಗೆ ಸ್ಕೂಲಿಗೆ ಕರ್ಕೊಂಬರ್ಬೇಕಂತ ಸ್ಕೂಲಿಗೆ. ನೋಡ್ತೀನಿ ನಾಳೆಕ್ಕೆ ನಾನು ಬಂದ್ರಲ್ಲ ಕ್ಲಾಸಿಗೆ.